ಹಡಗಿನಲ್ಲಿ ಹೋಗ್ತಾ ಇದ್ದಾರೆ ಹಡಗಿನಲ್ಲಿ ಹೋಗುವಾಗ ಡೆಕ್ ಮೇಲೆ ಕೂತ್ಕೊಂಡಾಗ ಒಬ್ಬ ಪಾದ್ರಿ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ದೆ ಏನು ನಿಮ್ಮ ಮೂಢನಂಬಿಕೆಗಳ ಗೂಡಾಗ್ಬಿಟ್ಟಿದೆ ನಿಮ್ಮ ರಾಷ್ಟ್ರ ಅಂದರೆ ಏನು ಅರ್ಥ ಇಲ್ಲ ಏನೇನು ಮಣ್ಣು ನಂಬಿಕೆಗಳು ಇಟ್ಕೊಂಡಿದ್ದೀರಿ ಅಂತೆ ಕಲ್ಲಂತೆ ಮರ ಅಂತೆ ಪೂಜೆ ಮಾಡ್ತೀರಿ ಏನೇನೋ ಟೀಕೆ ಮಾಡಿದ ಪರಂಪರೆಗಳ ಬಗ್ಗೆ ಟೀಕೆ ಮಾಡಿದ ದೇಶದ ಬಗ್ಗೆ ಟೀಕೆ ಮಾಡಿದ ಇವರು ನೋಡಿದರು ನೋಡಿದ್ರು ನೋಡಿದರು ಸ್ವಲ್ಪ ಹೊತ್ತು ಆ ನಂತರ ಎದ್ದು ಹೋದರು ಭಾರಿ ಆಳಲ್ವ ಎದ್ದು ಹೋಗಿ ಕತ್ತು ಕತ್ತುಪಟ್ಟು ಹಿಡಿದ್ರು ಇನ್ನು ಒಂದು ಮಾತು ನನ್ನ ದೇಶದ ಬಗ್ಗೆ ಏನಾದರೂ ಕೆಟ್ಟ ಮಾತಾಡಿದರೆ ಎತ್ತಿ ಸಮುದ್ರಕ್ಕೆ ಹಾಕ್ಬಿಡ್ತೇನೆ ಉಳಿದವ್ರಿಗೆ ಸನ್ಯಾಸಿಗಳು ಹೀಗೆ ಮಾಡೋಕ್ಕೆ ಸಾಧ್ಯ ಇದೆಯಾ ಫೈಟಿಂಗ್ ಹೋಗೋಕೆ ಸಾಧ್ಯ ಇದೆಯಾ ಯಾರು ಅಂತ ಹಂಗೆ ಮಾಡಬಾರ್ದು ಮಾಡ್ಬಾರ್ದು ಅಂತ ಅಲ್ಲರಿ ದೇಶ ನನ್ನ ತಾಯಿ ಇದ್ದ ಹಾಗೆ ನಿಮ್ಮ ತಾಯಿ ಬಗ್ಗೆ ಯಾರಾದರೂ ಕೆಟ್ಟ ಮಾತಾಡಿದ್ರೆ ಸುಮ್ಮನೆ ಇರ್ತೀರಾ ನೀವು ನೋಡಿ ದೇಶ ನನ್ನ ತಾಯಿ ಇದ್ದ ಹಾಗೆ ನನ್ನ ತಾಯಿ ಬಗ್ಗೆ ಯಾರು ಕೆಟ್ಟ ಮಾತಾಡಿದ್ರೆ ಸುಮ್ಮನೆ ಇರೋಕ್ಕಾಗತ್ತಾ ಇನ್ನೊಂದು ಮಾತಾಡಿದ್ರೆ ಎತ್ತು ಹಾಕ್ಬಿಡ್ತೀನಿ ಅಂತ ಮುಂದೆ ಪಾದ್ರಿ ಊರು ಮೊಟ್ಟೋರ್ಗು ಬಾಯ್ ತೆಗೀಲಿ ನಾವು ಯಾಕೆ ಹೇಳ್ತೀನಿ ಅಂದರೆ ನನಗೇನು ಸಂಬಂಧ ನನ್ನ ಕೆಲಸ ಅಲ್ಲಪ್ಪ ಅದು ಆ ಬೇರೆಯವ್ರಿಗೆ ದಾರೆ ನೋಡ್ಕೊಳ್ಳೋದಕ್ಕೆ ಅಂತನೂ ಹಂಗಿಲ್ಲ ಸನ್ಯಾಸಿಯಲ್ಲ ದೇಶ ಪ್ರೇಮ ಕುದೀತಾ ಇರಬೇಕು ಒಳಗಡೆ ಇನ್ನೊಂದು ಕಡೆ ಮಾತು ಬರ್ತದೆ ಅವ್ರು ಯಾರೋ ಕೇಳಿದ್ರಂತೆ ಸನ್ಯಾಸ ಆಶ್ರಮ ದೊಡ್ಡದಲ್ವೇ ಸ್ವಾಮೀಜಿ ಎಲ್ಲವನ್ನೂ ತ್ಯಾಗ ಮಾಡಿ ಹೋಗ್ಬೇಕಲ್ವಾ ಬಾಲ್ಯ ಆಯಿತು ಮುಂದೆ ಗೃಹಸ್ಥ ಆಯಿತು ಮುಂದೆ ವಾನಪ್ರಸ್ಥ ಆಯಿತು ಸನ್ಯಾಸ ಆದರೂ ನಾಲ್ಕು ಆಶ್ರಮಗಳಲ್ಲಿ ತುದಿ ಬಹು ಬಹುದೊಡ್ಡ ಆಶ್ರಮ ಅಂದರೆ ಸನ್ಯಾಸ ಆಶ್ರಮ ಅಲ್ವಾ ಅಂತ ಕೇಳಿದ್ರಂತೆ ಅದಕ್ಕೆ ಉತ್ತರ ಕೊಡೋದು ವಿವೇಕಾನಂದ ಹೇಳೋದು ಆಶ್ರಮ ದೊಡ್ಡದಲ್ಲ ನನ್ನ ಪ್ರಕಾರ ಆಶ್ರಮ ಭಾಳ ದೊಡ್ಡದು ಅನಾಲಿಟಿಕಲ್ ಮೈಂಡ್ ಆಯ್ತು ಸನ್ಯಾಸಿ ನಾವು ಸನ್ಯಾಸಿಗಳು ತುಂಬ ದೊಡ್ಡದು ಅಂತ ಹೇಳ್ತೀವಿ ಆಶ್ರಮದಲ್ಲಿ ಅವ್ರು ಹೇಳೋದು ಹಾಗಲ್ಲ ಆಶ್ರಮ ತುಂಬ ದೊಡ್ಡದು ಅದು ಹೇಗೆ ಅವ್ರು ಹೇಳ್ತಾರೆ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ ಇದು ಯಾವುದೂ ಸಂಬಂಧ ಇಲ್ಲ ನಿಮಗೆ ಹಾಗಲ್ಲ ಕಷ್ಟಗಳೊಳಗೆ ಇದ್ದೀರಿ ನೀವು ಸಂಸಾರ ಬಂಧನದಲ್ಲಿದ್ದೀರಿ ಆ ಪ್ರೀತಿಯು ಅಂತಃಕರಗಳು ಸೆಳೆತದಲ್ಲಿ ಸಿಕ್ಕಾಕ್ಕೊಂಡಿದ್ದೀರಿ ಇಷ್ಟರಲ್ಲೂ ಧರ್ಮಮುಖವಾಗಿ ಇರಬೇಕಾದ್ರೆ ಭಾಳ ಕಷ್ಟ ಅದು ಎಲ್ಲವನ್ನು ಬಿಟ್ಟು ಬಂದವನು ನಾನು ತೊಂದರೆ ಇಲ್ಲ ಆದರೆ ನೀವು ಎಲ್ಲದರ ಮಧ್ಯೆ ಇದ್ದುಕೊಂಡು ಮಾಡೋದಿದೆಯಲ್ಲ ಭಗವಂತನ ಕಡೆ ಮುಖ ಮಾಡೋದಿದೆಯಲ್ಲ ಬಹಳ ಕಷ್ಟ ಅಂತ ಒಂದು ಉದಾಹರಣೆ ಕೊಡ್ತಾರೆ ಅವರೇ ಹೇಳಿದಂಥ ಕತೆ ಭಾಳ ಅಪರೂಪದ ಕಥೆ ಅದು ಒಬ್ಬ ಸನ್ಯಾಸಿ ಇದ್ದ ತರುಣ ಸನ್ಯಾಸಿ ನೋಡೋಕೆ ತುಂಬ ಚೆಂದಾಗಿದ್ದ ಅವನು ಒಬ್ಬ ರಾಜನ ಕಡೆಗೆ ಬಂದಂತೆ ರಾಜನಿಗೂ ಅವನ ಜೊತೆ ಮಾತಾಡ್ತಾ ಮಾತಾಡ್ತಾ ತುಂಬ ಸ್ನೇಹ ಆಯಿತು ಬುದ್ಧಿವಂತ ಇದ್ದಾನೆ ಆ ಇಬ್ಬರು ಸನ್ಯಾಸಿಗಳು ರಾಜ ಮತ್ತು ಸನ್ಯಾಸಿ ಇಬ್ಬರು ಸುದ್ದಿ ಬಂತು ಹತ್ತಿರದ ಒಂದು ರಾಜ್ಯದಲ್ಲಿ ರಾಜಕುಮಾರಿ ಸ್ವಯಂವರ ಮಾಡ್ತಾ ಇದ್ದಾರೆ ಅಂತ ರಾಜ ಅಂದ ಬರ್ತೀಯ ನೋಡೋಣ ಸ್ವಯಂವರ ತುಂಬ ಚೆನ್ನಾಗಿ ಮಾಡ್ತಾರಂತೆ ನೋಡೋಣ ಹೋಗಿ ಬರ್ತೀಯಾ ಅಂತ ಕೇಳಿದರು ಈ ರಾಜ ಮತ್ತು ಸನ್ಯಾಸಿ ಇಬ್ಬರು ಆ ರಾಜ್ಯಕ್ಕೆ ಹೋದರು ಇದು ಭಾಳ ವಿಚಿತ್ರ ಘಟನೆ ಇದು ಆ ಸನ್ಯಾಸಿ ಮತ್ತು ರಾಜ ಇಬ್ಬರು ಅದು ನೋಡೋಕೆ ಹೋಗಿದ್ದಾರೆ ಇದು ಹೇಗೆ ಸ್ವಯಂವರ ಮಾಡ್ತಾರೆ ನೋಡಬೇಕು ಅಂತ ಈ ಸನ್ಯಾಸಿ ಕರ್ಮ ಆ ಹುಡುಗಿ ಇವನ್ನೇ ಪ್ರೀತಿ ಮಾಡಿಬಿಟ್ಟು ರಾಜಕುಮಾರಿ ಹಾರ ಹಿಡ್ಕೊಂಡು ಇವನಿಗೆ ಹಾಕೋಕೆ ಬಂದಳು ಅವನೊಂದು ಅಯ್ಯೋ ತಾಯಿಗೆ ನಾನು ಬೇಡಮ್ಮ ಸನ್ಯಾಸಿ ನಾನು ಅಂತ ಓಡ್ದ ಆಕೆ ಬೆನ್ನು ಹತ್ತಿರ ರಾಜನೂ ಬೆನ್ನ ಮೂರು ಜನ ಕಾಡು ಸೇರಿಕೊಂಡ್ರು ಅವನು ಸನ್ಯಾಸಿ ಎಷ್ಟು ಗಾಬರಿ ಆಗಿದ್ದ ಹುಡುಗಿಯ ಹಾರ ಹಾಕೋದನ್ನು ನೋಡಿ ಅಂದರೆ ಓಡಿಬಿಟ್ಟು ಎಲ್ಲೋ ಮರೆಯಾಗಿಬಿಟ್ಟ ಕಾಡಲ್ಲಿ ದಟ್ಟ ಕಾಡಲ್ಲಿ ಹೋಗಿದ್ದಾರೆ ಈ ರಾಜ ಮತ್ತು ಆ ರಾಜಕುಮಾರಿ ಇಬ್ಬರು ಉಳ್ಕೊಂಡ್ಬಿಟ್ರು ಮರದ ಕೆಳಗೆ ಕೂತ್ಕೊಂಡ್ರು ರಾತ್ರಿ ಆಗ್ಬಿಡ್ತು ರಾತ್ರಿ ದಟ್ಟ ಆಗ್ಬಿಟ್ಟಲೆ ಚಳಿ ಶುರುವಾಯಿತು ಏನು ನಡಕ ಹಸಿವೆ ಆಗಿದೆ ಚಳಿ ಆಗ್ತಾ ಇದೆ ಏನು ಮಾಡೋದು ಅಂತ ಆ ಹೊತ್ತಿಗೆ ಇದು ವಿವೇಕಾನಂದ ಎಷ್ಟು ಚಂದದ ಕಥೆ ಹೇಳ್ತಾರೆ ನೋಡಿ ಎಲ್ಲಿದು ಗೊತ್ತಿಲ್ಲ ಅದು ಮರದ ಮೇಲೆ ಒಂದು ಗೂಡು ಆ ಗೂಡಲ್ಲಿ ಪಕ್ಷಿಗಳಿದ್ದಾರೆ ತಂದೆ ತಾಯಿ ಎರಡು ಮಕ್ಕಳು ಪಕ್ಷಿಗಳ ಗೂಡಿದೆ ಆ ತಂದೆ ಪಕ್ಷಿ ನೋಡತಂತೆ ಪಾಪ ಇಬ್ಬರು ಬಂದಿದ್ದಾರೆ ಅತಿಥಿಗಳನ್ನ ಮರದ ಕೆಳಗೆ ಬಂದಿದ್ದಾರೆ ಚಳಿ ಆಗ್ತಾ ಇದೆ ಅಂತ ಹೇಳಿ ಕೊಕ್ಕಿಂದ ಅಲ್ಲಿ ಇಲ್ಲಿ ಕಡ್ಡಿ ತಂದು ಮುಂದೆ ಹಾಕೋಕೆ ಶುರು ಆಯ್ತಂತೆ ಇವನು ನೋಡಿಕೊಂಡ ರಾಜ ಅದಕ್ಕೂ ಸಹ ತಾನು ಒಂದಿಷ್ಟು ಓಡಾಡಿ ಒಣ ಕಟ್ಟಿಗೆ ತಂದು ಗುಡ್ಡೆ ಹಾಕ್ಕೊಂಡ ಬೆಂಕಿಯಲ್ಲಿದೆ ಬಿಸಿ ಮಾಡ್ಕೊ ಮೈ ಬಿಸಿ ಮಾಡ್ಕೋಬೇಕು ಅಂದರೆ ಬೆಂಕಿ ಇಲ್ಲಲ್ಲ ಆ ತಂದೆ ಆದಂತಹ ಪಕ್ಷಿ ಹಾರು ಹೋಗಿ ಎಲ್ಲೋ ಉರಿತಿರುವಂಥ ಒಂದು ಕೊಳ್ಳಿ ತಂದು ಅದರಲ್ಲಿ ಹಾಕ್ತಂತಿ ಬೆಂಕಿ ಆಯಿತು ಇವರು ಮೈ ಕಾಯಿಸ್ಕೊತಾ ಇದ್ರು ಅಷ್ಟಕ್ಕೆ ಮುಗ್ದಿದ್ರೆ ಕತೆ ದೊಡ್ಡದಾಗ್ತಿರಲಿಲ್ಲ ಅದು ಆ ತಂದೆ ಪಕ್ಷಿ ಇದೆಯಲ್ಲ ವಿಚಾರ ಮಾಡ್ತು ಮೈ ಏನೋ ಬೆಚ್ಚಗೆ ಆಯಿತು ಪಾಪ ಹೊಟ್ಟೆಗೇನೋ ಹಸ್ತಿದ್ದಾರೆ ಕಂಗಾಲಾಗಿದ್ದಾರೆ ಏನು ಸಿಗ್ಬೇಕು ರಾತ್ರಿ ಹೊತ್ತಲ್ಲಿ ಅಂದ ತಾನೇ ಅಂತ ಹಾರಿ ಬಂದು ಬೆಂಕಿಯಲ್ಲಿ ಬಿದ್ದು ಸತ್ತೋಯ್ತು ತನ್ನ ಮಾಂಸ ತಿನ್ನಲಿ ಅವರಿಬ್ಬರು ಅಂತ ಆ ತಾಯಿ ನೋಡ್ತು ಇಬ್ಬರಿದ್ದಾರೆ ಇಷ್ಟು ಮಾಂಸ ಏನು ಸಾಕಾಯ್ದಿತ್ತು ಅವರಿಗೆ ತಾನು ಬಂದು ಹಾರಿ ಬಿತ್ತು ಆ ಎರಡು ಮಕ್ಕಳಂದರು ನಾವು ಇಬ್ಬರು ಸೇರಿದೆ ಏನಾಗೋಲ್ಲ ನಾವು ಇಬ್ಬರು ಹೋಗೋಣ ಅಂತ ಅವರು ಇಬ್ಬರು ಬಿದ್ದು ಬೆಂಕಿಯಲ್ಲಿ ಬಿದ್ದು ಸತ್ತೋದ್ರ ಇದನ್ನು ವಿವೇಕಾನಂದ ಹೇಳ್ತಾರೆ ಸನ್ಯಾಸ ಧರ್ಮಕ್ಕಿಂತ ಈ ಗೃಹಸ್ಥ ಧರ್ಮ ದೊಡ್ಡದು ಗೃಹಸ್ಥ ಧರ್ಮದಲ್ಲಿ ಇದ್ದುಕೊಂಡು ಬಂದವರಿಗೆ ಸಹಾಯ ಮಾಡೋದಿದೆಯಲ್ಲ ಅವ್ರ ಆತಿಥ್ಯ ಕೊಡೋದಿದೆಯಲ್ಲ ಇದು ದೊಡ್ಡ ಸಂಸ್ಕೃತಿ ಅಂತ ಹೇಳ್ತಾರೆ ನಾಲ್ಕು ಆಶ್ರಮಗಳಲ್ಲಿ ಬಹುದೊಡ್ಡದಾದದ್ದು ನನಗೆ ಅನಿಸಿದ್ದು ಒಂದು ಸನ್ಯಾಸ ಧರ್ಮ ಅಷ್ಟು ಸೆಳೆತೆಗಳ ಮಧ್ಯೆ ಸಿತ್ ಹಾಕ್ಕೊಂಡು ಹಗ್ಗಗಳ ಬಂಧನೆ ಮಾಡಿಕೊಂಡು ಬಿಡಿಸ್ಕೊಂಡು ಮತ್ತೆ ಭಗವಂತನ ಕಡೆ ಮುಖ ಮಾಡೋದಿದೆಯಲ್ಲ ಈ ಸನ್ಯಾಸ ಧರ್ಮದಕ್ಕಿಂತ ಈ ಗೃಹಸ್ಥ ಧರ್ಮ ಭಾಳ ದೊಡ್ಡದು ಅಂತ ಇನ್ನೊಂದು ನನಗೆ ಭಾಳ ದೊಡ್ಡದು ಅನಿಸಿದ್ದು ವಿವೇಕಾನಂದರ ಸಾಧನೆಯಲ್ಲಿ ತ್ರಿವಿಕ್ರಮ ಹೆಜ್ಜೆ ಅಂತ ನಾನು ಕರಿತೇನೆ ಅದನ್ನು ರಾಮಕೃಷ್ಣ ಮಠದ ಸ್ಥಾಪನೆ ರಾಮಕೃಷ್ಣರು ಗುರುಗಳು ಕಾಲವಾಗಿ ಸುಮಾರು ದಿವಸ ಆಗಿದೆ ಒಂದು ಮಠದ ಸ್ಥಾಪನೆ ಮಾಡಬೇಕು ಅಂತ ಇದು ಬಹಳ ದೊಡ್ಡ ಚಿಂತನೆ ನಾವು ಎಷ್ಟೋ ಜನ ಒಬ್ಬೊಬ್ಬರಾಗಿ ಏನೇನೋ ಕೆಲಸ ಮಾಡ್ತೀವಿ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋದಿದೆಯಲ್ಲ ಭಾಳ ದೊಡ್ಡ ಕೆಲಸ ಅದು ಒಬ್ಬೊಬ್ಬರಾಗಿ ಭಾಳ ಜನ ದೊಡ್ಡವರಾಗಿದ್ದಾರೆ ನೋಡಿ ಹಿಟ್ಲರ್ ಬಹು ದೊಡ್ಡವನಾದ ಒಂದು ವ್ಯವಸ್ಥೆಯನ್ನು ಕಟ್ಟೋಕ್ಕಾಗಲಿಲ್ಲ ನೆಪೋಲಿಯನ್ ಬೋನಾಪಾರ್ಟ್ಗೋದು ಕಟ್ಟೋಕ್ಕಾಗಲಿಲ್ಲ ಒಂದು ವ್ಯವಸ್ಥೆಯನ್ನು ಕಟ್ಟಿ ನೂರು ವರ್ಷ ಬದುಕುವಂಥ ದೂರ ದೃಷ್ಟಿ ಇಟ್ಕೊಂಡು ಕಟ್ಟೋದಿದೆಯಲ್ಲ ಬಹಳ ಕಷ್ಟದ ಕೆಲಸ ಅದನ್ನು ಮಹಾ ದಾರ್ಶನಿಕರ ಮಾತ್ರ ಮಾಡೋಕ್ಕೆ ಸಾಧ್ಯ ಆದದ್ದು ಇನ್ನೊಂದು ತಾವು ಗಮನಿಸ್ಬೇಕು ರಾಮಕೃಷ್ಣ ಮಠ ಕಟ್ಟಬೇಕಾದ್ರೆ ತಾವು ಎಂದೆಂದಿಗೂ ಅದರ ಅಧ್ಯಕ್ಷರಾಗಲಿಲ್ಲ ಅನ್ನೋದು ಗಮನಿಸ್ಬೇಕು ಅವ್ರಿಗೆ ಗೊತ್ತಿತ್ತು ತಾವು ಎಲ್ಲೇ ಇದ್ದರೂ ಅದರ ನಾಯಕರು ಅಂತ ಗೊತ್ತಿತ್ತು ಇಡೀ ರಾಮಕೃಷ್ಣ ಆಶ್ರಮ ಏನು ಸನ್ಯಾಸಿಗಳ ಗುಂಪಿತ್ತೋ ಅದಕ್ಕೆಲ್ಲ ಕೇಂದ್ರ ಬಿಂದು ಇವರೇ ಅಂತ ಅವ್ರಿಗೂ ಗೊತ್ತಿತ್ತು ಆದರೆ ತಾನು ಅಧ್ಯಕ್ಷನಾಗದೆ ಬ್ರಹ್ಮಾನಂದರನ ಅಧ್ಯಕ್ಷರನ್ನಾಗಿ ಮಾಡಿ ತಾವು ಬೇರೆ ಕೂತ್ಕೊಂಡ್ರು ಇದು ಬಹಳ ದೊಡ್ಡದು ನಮನಿಸ್ಬೇಕಾದ್ರು ಬಹುದೊಡ್ಡ ನಾಯಕರು ಮಾತ್ರ ಅತ್ಯಂತ ದೊಡ್ಡ ನಾಯಕರು ಮಾತ್ರ ಮಾಡುವಂಥದ್ದು ಯಾವುದಾದ್ರೂ ವ್ಯವಸ್ಥೆ ಮಾಡಿದ್ರೆ ತಾವೇ ದೊಡ್ಡವರಾಗಿ ಕೂತ್ಕೋತಾರೆ ಆದರೂ ಅವ್ರು ಆಗಲಿಲ್ಲ ವ್ಯವಸ್ಥೆಯನ್ನು ಕಟ್ಟಿ ಭದ್ರ ಮಾಡಿ ಬ್ರಹ್ಮಾನಂದರನ್ನು ಕೂಡಿಸಿ ತಾವು ಅಧ್ಯಕ್ಷರಾಗಲಿಲ್ಲ ಯಾಕೆ ಗೊತ್ತಾ ಹೀ ನ್ಯೂ ವೆರಿ ವೆಲ್ ದ್ಯಾಟ್ ಎ ಪ್ರೊಸೆಸ್ ಸೆಂಟರ್ ಸಿಸ್ಟಮ್ ಲೀವ್ಸ್ ಲಾಂಗರ್ ದ್ಯಾನ್ ಎ ಪರ್ಸನ್ ಸೆಂಟರ್ ಆರ್ಗನೈಸೇಷನ್ ವ್ಯಕ್ತಿ ಕೇಂದ್ರಿತವಾದಂಥ ವ್ಯವಸ್ಥೆಗಿಂತ ಒಂದು ಸೃಷ್ಟಿ ಎಂಬ ಒಂದು ವ್ಯವಸ್ಥೆ ನಿರ್ಣಿತವಾದಂಥ ಒಂದು ಸಮಾಜ ಭಾಳ ದಿವಸ ಬದುಕ್ತದೆ ಅಂತ ಇದಕ್ಕೊಂದು ಉದಾಹರಣೆ ಹೇಳಬೇಕು ನಾನು ಇತ್ತೀಚೆಗೆ ನಾನು ಗಮನಿಸಿದ್ದು ಈ ವರ್ಷ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಪ್ರಪಂಚದ ಅತ್ಯಂತ ಶ್ರೇಷ್ಠ ಯೂನಿವರ್ಸಿಟಿ ಅಂತ ಆಗಿದೆ ಈ ವರ್ಷ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳವರೆಗೂ ಹಾರ್ವರ್ಡ್ ಯೂನಿವರ್ಸಿಟಿ ನಂಬರ್ ಒನ್ ಆಗಿತ್ತು ಈ ವರ್ಷ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ನಂಬರ್ ಒನ್ ಆಗಿದೆ ಪ್ರಪಂಚದಲ್ಲಿ ನನಗೂ ಆಶ್ಚರ್ಯ ಏನಿದು ಹಾರ್ವರ್ಡನ್ನು ಹಾಕಿ ಕೇಂಬ್ರಿಡ್ಜ್ ನಂಬರ್ ಒನ್ ಆಯಿತಲ್ಲ ಇನ್ನೊಂದು ನಿಮ್ಗೆ ಆಶ್ಚರ್ಯ ಆಗಬೇಕಾದ್ರೆ ಈ ವರ್ಷ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸ್ಥಾಪನೆಯಾದ ಎಂಟು ನೂರನೇ ವರ್ಷ ಎಂಟು ನೂರು ವರ್ಷ ಆಯಿತು ಕೇಂಬ್ರಿಡ್ಜ್ ಶುರು ಆಗಿ ನನಗೆ ಆಶ್ಚರ್ಯ ನೂರು ವರ್ಷಗಳ ಹಿಂದೆ ಸಾ ಶುರು ಆದಂತಹ ಒಂದು ಯೂನಿವರ್ಸಿಟಿ ನೂರು ವರ್ಷಗಳ ಆದ ಮೇಲೆ ಕೂಡ ನಂಬರ್ ಒನ್ ಯೂನಿವರ್ಸಿಟಿ ಪ್ರಪಂಚದಲ್ಲಿ ಆಗಿರ್ತದೆ ಅಂದರೆ ಆ ದೃಷ್ಟಾರ ಹೇಗಿರಬೇಕು ನೋಡ್ಕೊಂಡಿರಬೇಕು ಕ್ವಾಲಿಟಿ ಹೇಗಿರಬೇಕು ನಾನು ಗಮನಿಸಿದೆ ಹೇಗೆ ಕ್ವಾಲಿಟಿ ಮಾಡ್ತಾರೆ ಅಂತ ತೆಗೆದು ನೋಡಿ ಸುಮಾರು ಐವತ್ತ್ ಮೂರು ಜನ ನೊಬೆಲ್ ಪ್ರಶಸ್ತಿ ವಿಜೇತರು ಅದರ ಫ್ಯಾಕಲ್ಟಿ ಲಿಸ್ಟಲ್ಲಿದ್ದಾರೆ ಪಾಠ ಮಾಡುವಂಥವರಿದ್ದಾರೆ ಅದಕ್ಕಿಂತ ಮುಖ್ಯವಾಗಿ ಒಂದು ಕಲ್ಚರ್ ಒಂದು ಸಂಸ್ಥೆಗೆ ಅದರದೇ ಆದಂಥ ಒಂದು ಸಂಸ್ಕೃತಿ ಅಂತ ಇರ್ತದೆ ಹೇಗೆ ಮಾಡಿದ್ದಾರೆ ಅಂದರೆ ಅಲ್ಲಿ ಬ ಎಕನಾಮಿಕ್ಸ್ ಪ್ರೊಫೆಸರ್ ಎರಡು ಸಾವಿರದ ಐದನೇ ಇಸ್ವಿಗೆ ನೊಬೆಲ್ ಪ್ರಶಸ್ತಿ ಬಂದಿದೆ ಅವನಿಗೆ ಎರಡು ಸಾವಿರದ ಆರನೇ ಇಸ್ವಿಗೆ ತನ್ನ ಹೆಂಡತಿ ಮಗಳು ಜೊತೆಗೆ ಪ್ರವಾಸಕ್ಕೆ ಹೋಗಿದ್ದಾನೆ ಪಿಕ್ನಿಕ್ ಮಾಡ್ಕೊಂಡು ಹೋಗಿದ್ದಾನೆ ಕಾರ್ ಆ್ಯಕ್ಸಿಡೆಂಟ್ ಆಯಿತು ಹೆಂಡತಿ ತಕ್ಷಣ ಸತ್ತದ್ದು ಆ್ಯಕ್ಸಿಡೆಂಟಲ್ಲಿ ಇರೋದೇ ಮೂರು ಜನ ಮನೆಯಲ್ಲಿ ಹೆಂಡತಿ ಮಗಳು ಆ ಮಗಳಿಗೆ ಕೋಮಾದಲ್ಲಿ ಸುಮಾರು ಎಂಟು ಒಂಬತ್ತು ತಿಂಗಳು ಕೋಮಾದಲ್ಲಿದ್ದು ಮುಂದೆ ತೀರ್ಕೊಂಡ್ಲಾ ಹುಡುಗಿ ಆ ವರ್ಷ ಬಹು ಕಷ್ಟ ಆಗಿರ್ಬೇಕು ಆ ಮನುಷ್ಯನಿಗೆ ಇರೋರಿಬ್ಬರು ಮನೇಲಿ ಇಬ್ಬರು ಹೋಗಿಬಿಟ್ರಲ್ಲ ಅಂತ ದುಃಖ ಆಗಿರಬೇಕು ಎರಡು ಸಾವಿರದ ಎಂಟನೇ ಇಸ್ವಿಗೆ ಕೇಂಬ್ರಿಜ್ ಯೂನಿವರ್ಸಿಟಿಲಿ ಪತ್ರ ಬರೀತಾರೆ ಅವನಿಗೆ ನೀವು ಬಹುದೊಡ್ಡ ಎಕನಾಮಿಕ್ಸ್ ಪ್ರೊಫೆಸರ್ ಒಪ್ಕೊಳ್ಳೋಣ ನಿಮ್ಮ ಕಾಣಿಕೆ ಭಾಳ ದೊಡ್ಡದಾದದ್ದು ಪ್ರಪಂಚಕ್ಕೆ ನೊಬೆಲ್ ಪ್ರಶಸ್ತಿ ಬಂದಿದೆ ಆದರೆ ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಏಳರಲ್ಲಿ ನಿಮ್ಮ ಕಾಣಿಕೆ ಏನೂ ಬರಲಿಲ್ಲ ಆದ್ದರಿಂದ ದಯವಿಟ್ಟು ಸ್ವಲ್ಪ ವರ್ಷ ಕೇಂಬ್ರಿಡ್ಜನ್ನು ಹೊರಗಿರಿ ಏನಾದರೂ ಸಾಧನೆ ಮಾಡಿದ ತಕ್ಷಣ ಕೇಂಬ್ರಿಡ್ಜಮ್ಮ ಎರಡು ಕೈಗಳಿಂದ ಬರಮಾಡ್ಕೊಳ್ಳುತ್ತೆ ಒಳಗೆ ಅಂತ ನೈಸ್ ವೇ ಆಫ್ ಟರ್ಮಿನೇಷನ್ ಆಫ್ ಅಪಾಯಿಂಟ್ಮೆಂಟ್ ನೋ ಫ್ರೀ ಲಂಚ್ ಎಲ್ಲಿವರು ನಾನು ಹಿಂದಿನ ಕತೆ ಹೇಳ್ಕೊಂಡು ಬದುಕೋಂಗಿಲ್ಲ ಐ ಡಿಡ್ ನಾಟ್ ಲಿವ್ ಆನ್ ದಿ ಪಾಸ್ಟ್ ಗ್ಲೋರಿ ಐ ಮಸ್ಟ್ ಲಿವ್ ಆನ್ ದಿ ಪ್ರೆಸೆಂಟ್ ಪರ್ಫಾರ್ಮೆನ್ಸ್ ಎಷ್ಟು ಕಲ್ಚರ್ ಸೆಟ್ ಮಾಡಿದ್ದಾರೆ ಅಂದರೆ ನೀವು ನೊಬೆಲ್ ಪ್ರಶಸ್ತಿ ಬಂದಿರಬೇಕು ನಮ್ಮಲ್ಲಿ ಅಕಸ್ಮಾತ್ ಯಾರಿಗಾದರೂ ಪದ್ಮಶ್ರೀ ಬಂದರೆ ಜೀವನ ಪರ್ಯಂತ ಕೆಲಸ ಮಾಡೋ ಕಾರಣ ಇಲ್ಲ ದಿನಕ್ಕೆ ಎರಡು ಸನ್ಮಾನ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಅಲ್ಲಿ ಸನ್ಮಾನ ಪ್ರಶ್ನೆ ಇಲ್ಲ ಹೇಗೆ ವ್ಯವಸ್ಥೆ ಆಗಿದೆ ಇದನ್ನು ವಿವೇಕಾನಂದರು ನೂರು ವರ್ಷ ಹಿಂದೆ ಕಂಡರು ನಾನು ಮುಖ್ಯಸ್ಥನಾದರೆ ನನ್ನ ಸೆಳೆತ ಜಾಸ್ತಿ ಇರುತ್ತೆ ಜನಕ್ಕೆ ನನ್ನ ಕಡೆ ಬರ್ತಾರೆ ಬೇಡ ವ್ಯಕ್ತಿಕೇಂದ್ರಿತವಾದಂಥ ವ್ಯವಸ್ಥೆ ಆಗೋದು ಬೇಡ ಇದೊಂದು ತತ್ವ ಆಧಾರಿತವಾದಂಥ ಒಂದು ಸಂಸ್ಥೆ ಆಗಬೇಕು ಅಂತ ಹೇಳಿ ಎಷ್ಟರ ಮಟ್ಟಿಗೆ ಬರೆದಿದ್ದಾರೆ ಕಾನ್ಸ್ಟಿಟ್ಯೂಷನ್ ಆಫ್ ರಾಮಕೃಷ್ಣ ಮಠ ಬರೆದಿದ್ದಾರೆ ಯಾರು ಹೇಗಿರಬೇಕು ಯಾರು ಅಧ್ಯಕ್ಷರಾಗಬೇಕು ಯಾರು ಜನರಲ್ ಸೆಕ್ರೆಟರಿ ಆಗಬೇಕು ಅಷ್ಟೇ ಅಲ್ಲ ಯಾವುದಾದ್ರೂ ಮಠ ಸ್ಥಾಪನೆ ಮಾಡಬೇಕಾದ್ರೆ ಏನೇನು ಕಂಡೀಷನ್ಸ್ ಇರಬೇಕು ಆ ಮಠಕ್ಕೆ ಹಣಕಾಸು ಒದಗಿಸೋದು ಹೇಗೆ ಎಲ್ಲವನ್ನೂ ಬರೆದಿಟ್ಟಿದ್ದಾರೆ ಇದು ಅದ್ಭುತವಾದಂಥ ದೃಷ್ಟಿ ನಾಳೆ ನಾಡಿದ್ದುಗಳನ್ನು ಮುಂದಿನ ವರ್ಷಗಳನ್ನು ದಾಟಿ ಶತಮಾನಗಳ ಆಚೆ ನೋಡುವಂಥ ದೃಷ್ಟಿ ಇದು ಇವತ್ತಿಗೂ ರಾಮಕೃಷ್ಣ ಆಶ್ರಮ ಗಟ್ಟಿಯಾಗಿ ನಿಂತ್ಕೊಂಡಿದೆ ನೂರು ವರ್ಷದ ಮೇಲೆ ಕೂಡ ಯಾಕಂದರೆ ಇವತ್ತಿಗಾದರೂ ಅಧ್ಯಕ್ಷರೇ ಯಾರು ಎಷ್ಟು ಜನಕ್ಕೆ ನೆನಪಿದೆ ನೋಡಿ ಹೇಳಿ ನಾನು ರಂಗನಾಥ ನಾಯಣಜಿ ಇರೋ ತನಕ ನನಗೆ ಆ ವೈಯಕ್ತಿಕವಾಗಿ ಕಂಡದ್ದು ಆದ್ರಿಂದ ನೆನಪಿರ್ತಿತ್ತು ಬಹಳ ಜನಕ್ಕೆ ಅಧ್ಯಕ್ಷರು ಯಾರು ಅಂತ ಗೊತ್ತಿಲ್ಲ ಆದರೆ ರಾಮಕೃಷ್ಣ ಮಠ ಗೊತ್ತು ಈಗ ಹೇ ಕೇಂಬ್ರಿಡ್ಜ್ಗೆ ಹೋಗಿ ಕೆಂಬ್ರಿಜ್ ಯೂನಿವರ್ಸಿಟಿ ಪ್ರೆಸಿಡೆಂಟ್ ಯಾರು ಅಂತ ಕೇಳಿ ಹುಡುಗರಿಗೆ ಗೊತ್ತಿಲ್ಲ ಕೇಂಬ್ರಿಜ್ ಯೂನಿವರ್ಸಿಟಿ ಗೊತ್ತು ಒಂದು ವ್ಯವಸ್ಥೆ ಕೇಂದ್ರಿತವಾದಂಥ ವ್ಯವಸ್ಥೆ ವ್ಯವಸ್ಥೆ ಇರೋ ದೊರೆದಿದೆಯಲ್ಲ ಅದು ಸಾವಿರಾರು ವರ್ಷ ಬಾಳುತ್ತೆ ವ್ಯಕ್ತಿ ಕೇಂದ್ರಿತವಾದಂಥ ಯಾವುದೇ ವ್ಯವಸ್ಥೆ ವ್ಯಕ್ತಿ ಇರೋವರೆಗಾಗತ್ತೆ ವ್ಯಕ್ತಿ ಹೋದಾಗ ಹೋಗ್ಬಿಡುತ್ತೆ ಅದನ್ನು ಕಂಡರಿಸಿ ತಾವು ಎಂದಿಗೂ ರಾಮಕೃಷ್ಣ ಮಠವನ್ನು ವ್ಯಕ್ತಿ ಕೇಂದ್ರಿತವನ್ನಾಗಿ ಮಾಡಲಿಲ್ಲ ಅನ್ನೋದು ಬಹುದೊಡ್ಡ ಹೆಜ್ಜೆ ಅದು ಅದ್ಭುತವಾದಂಥ ಸಾಧನೆ ಇನ್ನೊಂದು ಭಾಳ ದೊಡ್ಡ ಕೆಲಸವನ್ನು ಮಾಡಿದರು ಅದು ಅದೇ ತ್ರಿವಿಕ್ರಮ ಹೆಜ್ಜೆ ಅಂತ ಕರೆಯೋದು ಅಲ್ಲಿವರೆಗೂ ಕಂದರಿಸದಂತಹ ಒಂದು ಕೆಲಸ ಮಾಡಿದರು ಈಗ ಆವತ್ತಾದರೂ ಇವತ್ತಿಗಾದರೂ ಬಹುಮಟ್ಟಿಗೆ ಒಂದು ಜಾತಿಗೆ ಒಂದು ಮಠ ಅಂತ ಇದೆ ಒಂದು ಮಠಕ್ಕೆ ಒಂದು ಮಠ ಇದೆ ನೀವು ಯಾವ ಮಠದವರು ಅಂತ ಕೇಳ್ತೀವಿ ಒಂದೇ ಜಾತಿಯಲ್ಲಿ ಹತ್ತು ಮಠಗಳಾಗಿದ್ದಾವೆ ಅದರಲ್ಲಿ ನಾ ಈ ಮಠಕ್ಕೆ ನಾ ಈ ಮಠಕ್ಕೆ ನಾನು ಮನೇಲಿ ತುಂಬ ಜಗಳಾಡ್ತೀನಿ ಪಂಚಾಂಗ ಹೆಂಗೆ ಬರಿತೀರೋ ಏನೋಪ್ಪ ಒಬ್ಬರಿಗೆ ಏಕಾದಶಿ ಇವತ್ತು ಮರುದಿವ್ಸ ಮತ್ತೊಬ್ಬರಿಗೆ ಅದೇ ನಕ್ಷತ್ರ ಅದು ಹೆಂಗೆ ಕಾಣಿಸ್ತದೋ ಯಾರ್ದೋ ಒಬ್ಬರು ಸೊಟ್ಟು ಕಣ್ಣು ಇರಬೇಕು ಅಂತ ನಾನು ಇಬ್ಬರು ಪೈಕಿ ಒಬ್ಬರು ಇಷ್ಟು ವ್ಯತ್ಯಾಸಗಳು ನಾವು ಆ ಮಠದವ್ರು ಹಂಗೆ ಮಾಡಲ್ಲ ನಾವು ಈ ಮಠದವ್ರು ಹೀಗೆ ಮಾಡಲ್ಲ ಇದೆಲ್ಲ ಒದ್ದಾಡ್ತೀವಲ್ಲ ಅಂದರೆ ಒಂದೊಂದು ಜಾತಿಗೆ ಒಂದೊಂದು ಮಠ ಆಗಿದೆ ಅವ್ರು ಹೇಗೆ ಮಾಡಿದ್ರು ಇದು ಅದ್ಭುತವಾದದ್ದು ಸ್ವಲ್ಪ ಆಳಕ್ಕೆ ಇದಕ್ಕೆ ನೋಡಿ ಅಲ್ಲಿವರೆಗೆ ಹೇಗಿತ್ತು ಅಂದರೆ ವಿವೇಕಾನಂದ್ರ ಅನಲೈಸ್ ಮಾಡ್ತಾರೆ ಅದನ್ನು ಪ್ರತಿಯೊಬ್ಬ ಮನುಷ್ಯಗೂ ಅವನದೇ ಯಾವುದೊಂದು ನಂಬಿಕೆ ಇದೆ ನನ್ನ ನಂಬಿಕೆ ನನಗೊಂದಿದೆ ಯಾವುದೋ ವಿಷಯದ ಬಗ್ಗೆ ನಂಬಿಕೆ ಇದೆ ನಾನು ಇನ್ನೊಬ್ಬರು ಸಿಗ್ತಾರೆ ಅವ್ರಿಗೂ ಅದೇ ನಂಬಿಕೆ ಇದೆ ಹೌದಲ್ಲ ಇಬ್ಬರು ಒಂದೇ ನಂಬ್ಕೋತೀವಲ್ವಾ ಅಂತ ಸ್ನೇಹ ಬಲಿಯುತ್ತದೆ ಇಬ್ಬರು ಒಂದೇ ನಂಬಿಕೆ ಇರುವಂಥದ್ದು ಹುಡ್ಕಾಡ್ತಾ ಇರ್ತೀವಿ ಇನ್ನೊಂದು ನಾಲ್ಕು ಜನ ಅಂಥವ್ರು ಒಂದು ಅಸೋಸಿಯೇಷನ್ ಆಯಿತು ನಾವು ಶನಿವಾರ ಮೀಟ್ ಮಾಡೋಣ ನಾವೆಲ್ಲ ವಿಚಾರ ಮಾಡುವಂಥವ್ರು ನನ್ನ ನಂಬಿಕೆಗಳು ಒಂದೇ ಆಯಿತು ಹೀಗೇನು ಮಾಡ್ತೀನಿ ಗೊತ್ತಾ ನಾನು ಹುಡ್ಕೊಂಡು ಹುಡ್ಕೊಂಡು ಹೋಗಿ ಅದೇ ಥರದ ನಂಬಿಕೆ ಇರುವಂಥ ಜನರನ್ನು ಸೇರಿಸ್ಕೊಂಡ್ಬರ್ತೇನೆ ನನ್ನದೊಂದು ಗುಂಪಾಯಿತು ಅದಕ್ಕೆ ಹೇಳ್ತಾರೆ ಇಂಡಿವಿಜುವಲ್ ಫೇತ್ ಬಿಕಮ್ಸ್ ಎ ಕಲೆಕ್ಟಿವ್ ಫೇತ್ ಒಂದು ಸಹ ನಂಬಿಕೆ ಹೋಗಿ ಸಾಮೂಹಿಕ ನಂಬಿಕೆ ಆಯಿತು ಅದನ್ನೊಬ್ಬ ಫಿಲಾಸಫರ್ ಬರೀತಾರೆ ಭಾಳ ಚೆನ್ನಾಗಿ ಬರೀತಾರೆ ಗುರ್ಜೀಫನು ರಷ್ಯನ್ ಫಿಲಾಸಫರ್ ಬರೀತಾನೆ ವೆನ್ ಇಂಡಿವಿಜುವಲ್ ಫೇತ್ ಬಿಕಮ್ಸ್ ಕಲೆಕ್ಟಿವ್ ಫೇತ್ ಇಟ್ ಬಿಕಮ್ಸ್ ಎಂಪೈರ್ ಮೇಕಿಂಗ್ ಇಟ್ ಬಿಕಮ್ಸ್ ಎಗ್ರೆಸಿವ್ ಇಟ್ ಬಿಕಮ್ಸ್ ಅವಾಗ ಏನಾಗುತ್ತೆ ಕಲೆಕ್ಟಿವ್ ಫೇತ್ ಒಂದು ನೂರು ಜನ ಸೇರಿಕೊಂಡು ಸಾವಿರ ಜನ ಸಿಕ್ಕೊಂಡು ನಂಬಿಕೆ ಅಂದರೆ ನಮ್ಮ ನಂಬಿಕೆಯೇ ಬೆಸ್ಟ್ ನಂಬಿಕೆ ನಿಮ್ದಲ್ಲ ನಮ್ಕಿಂತ ನಮ್ಮ ದೊಡ್ಡದು ಈಗ ಜಗಳಾರ್ಟ್ ನೋಡಿದೀವಲ್ಲ ಮತ ಮತಗಳ ನೋಡಿ ಜಗಳ ಬಂದಿರೋದು ಯಾಕೆ ಗೊತ್ತಾ ನಾನು ಮತ ದೊಡ್ಡದು ಅಂತ ಬಂದಿರುವಂಥದ್ದು ಅದನ್ನು ವೈಯಕ್ತಿಕ ನಂಬಿಕೆ ಆಗಿದ್ದಾಗ ಯಾರಿಗೂ ಪ್ರಾಬ್ಲಮ್ ಇಲ್ಲ ಅದೊಂದು ಸಾಮೂಹಿಕ ನಂಬಿಕೆ ಆದಾಗ ಅದು ಜಗತ್ತನ್ನು ಗೆಲ್ಲಬೇಕು ಅನ್ನತ್ತೆ ತಾನೇ ಸತ್ಯ ಅನ್ನತ್ತೆ ನಿಮ್ಗಿಂತ ನನ್ನ ದೊಡ್ಡದು ಅನಿಸುತ್ತೆ ಸ್ವಲ್ಪ ವಕ್ರ ಆಗತ್ತೆ ಉಗ್ರ ಆಗತ್ತೆ ಜಗಳ ಬರುತ್ತೆ ಅದನ್ನು ವಿವೇಕಾನಂದ ಕಂಡ್ರೆ ಏನು ಮಾಡಿದರೆ ಗೊತ್ತಾ ಆ ಸಾಮೂಹಿಕ ನಂಬಿಕೆಯನ್ನು ವೈಯಕ್ತಿಕ ನಂಬಿಕೆಯನ್ನಾಗಿ ಮಾಡಿಬಿಟ್ರು ಹಾಗೆ ನೀವು ಯಾವ ಜಾತಿ ಗೊತ್ತಿಲ್ಲ ನನಗೆ ಯಾವ ಜಾತಿಯವರಾದರೂ ಸನ್ಯಾಸಿಗಳಾಗಬಹುದು ರಾಮಕೃಷ್ಣ ಆಶ್ರಮದಲ್ಲಿ ಈಗಾದರೂ ಹಿಂದೆ ಜೈನರಾಗಿದ್ದವರು ಸನ್ಯಾಸಿಗಳಾಗಿದ್ದಾರೆ ಎಲ್ಲ ಜಾತಿಯವರು ಸನ್ಯಾಸಿಗಳಾಗಿದ್ದಾರೆ ನಿಮ್ಮ ಜಾತಿ ಮುಖ್ಯ ಅಲ್ಲ ವೈಯಕ್ತಿಕ ನಂಬಿಕೆ ನಿಮ್ಮದು ಈ ತತ್ವಗಳ ನಂಬಿಕೆ ಇದೆಯೋ ರಾಮಕೃಷ್ಣ ಆಶ್ರಮದ ಕಾನ್ಸ್ಟಿಟ್ಯೂಷನಲ್ಲಿ ಹಾಕಿದ್ದೀವಿ ಈ ತತ್ವಗಳ ನಂಬಿಕೆ ಇದೆಯೋ ಇದರಲ್ಲಿ ಶ್ರದ್ಧೆ ಇದೆಯೋ ನಿಮಗೆ ಬನ್ನಿ ನಿಮ್ಮೆಂದಿಂದು ಕೇಳೋಲ್ಲ ಯಾರು ಇದು ಬಹಳ ಅದ್ಭುತ ಅನಿಸುತ್ತೆ ಸಾಮೂಹಿಕ ನಂಬಿಕೆಯನ್ನು ತೆಗೆದು ವೈಯಕ್ತಿಕ ನಂಬಿಕೆಯನ್ನು ತತ್ವದ ಆಧಾರ ಮೇಲೆ ಜೋಡಿಸುವಂಥದ್ದು ರಾಮಕೃಷ್ಣ ಮಠವನ್ನು ಮಾಡಿದ್ದ ಹಾಗೆ ಹಾಗೆ ಮಾಡಿದ ಮೇಲೆ ಮುಂದೆ ಬಂದಂಥ ಮಠಗಳು ಎಲ್ಲರೂ ಹಾಗೆ ಮಾಡಬೇಕಾಯಿತು ಗಮನಿಸಬೇಕಾದದ್ದು ಚಿನ್ಮಯ ಮಿಷನ್ ಆಗಬಹುದು ಸತ್ಯಸಾಯಿ ಆರ್ಗನೈಜೇಷನ್ ಆಗ್ಬೋದು ಹೆಸರು ಹೇಳೋದು ಬೇಡ ಬೇರೆ ಯಾವುದು ಆರ್ಗನೈಷನ್ ಬಂದರೂ ಕೂಡ ಜಾತಿಯ ಆಧಾರದ ಮೇಲೆ ಬರೋಕೆ ಆಗದೇ ಇದ್ದಂಗೆ ಆಯಿತು ಹಳೇ ಉಳ್ಕೊಂಡಿದ್ದಾವೆ ಹಾಗೆ ಮಾತಾರೆ ಆದರೆ ಹೊಸದಾಗಿ ಚಿಂತನೆ ಮಾಡುವಂಥದ್ದು ಮೊಟ್ಟ ಮೊದಲನೇ ಬಾರಿಗೆ ನೀವು ಯಾವ ಜಾತಿ ಯಾವ ಮತ ಅಂತ ಬೇಕಿಲ್ಲ ತತ್ವದ ಆಧಾರದಲ್ಲಿ ಬರೋದಾದರೆ ಬನ್ನಿ ಅಂತ ಹೇಳಿ ಇದುವರೆಗೂ ದೇಶದಲ್ಲಿ ಬಹುಶಃ ಮೊಟ್ಟ ಮೊದಲನೇ ಬಾರಿಗೆ ಇದಾದಂಥದ್ದು ಇಂಥ ವಿವೇಕಾನಂದರು ಸನ್ಯಾಸ ಧರ್ಮದ ವಿಶೇಷವಾದಂಥ ಕಲ್ಪನೆ ನಮಗೆ ಕೊಟ್ಟರು ಯಾವ ಥರದ ಸನ್ಯಾಸ ಇದು ಎಲ್ಲರಿಂದ ವಿಮುಕ್ತಿ ಹೊಂದಿ ಸಮಾಜ ವಿಮುಖವಾಗಿ ಬೇರೆ ಕಡೆ ಹೋಗುವಂಥದ್ದಲ್ಲ ಸಮಾಜದ ಆಳಕ್ಕೆ ಹೋಗಬೇಕು ಸಮಾಜ ಚಿಂತನೆಯಲ್ಲಿ ತೊಡಗಬೇಕು ಅವರ ನಗುವಿನಲ್ಲಿ ತಾನು ನಗುವಾಗಬೇಕು ಅವರ ಅಳುವಿನಲ್ಲಿ ತಾನು ಅಳಬೇಕು ಅವರ ಜೊತೆಗೆ ಬದುಕಬೇಕು ಇರುವಂಥ ದೋಷಗಳನ್ನು ವಿಮರ್ಶೆ ಮಾಡಬೇಕು ಬರೀ ವಿಮರ್ಶೆ ಮಾಡೋದಲ್ಲ ತಾನು ನಡೆದು ತೋರಿಸಬೇಕು ಇದಂಥ ಸನ್ಯಾಸ ಕಲ್ಪನೆಯನ್ನು ಬಹುಶಃ ಅಲ್ಲಿವರಿಗೆ ಯಾರೂ ಕೊಟ್ಟಿರಲಿಲ್ಲ ಮತ್ತು ಇನ್ನೊಂದು ಆ ಉತ್ಸಾಹ ಜೀವನೋತ್ಸಾಹ ಸನ್ಯಾಸ ಅಂದರೆ ಉದ್ದಮುಖ ಮಾಡಿಕೊಂಡು ಕೂತ್ಬೇಕು ಅಂತಲ್ಲ ಮಣಮಣ ಅನ್ಬೇಕು ಅಂತಲ್ಲ ಅವ್ರು ಹೇಳ್ತಾರಲ್ಲ ಹೆಂಗಸನ ಮಣಮಣ ಅನ್ಕೊಂಡು ಕೂತ್ಕೊಂಡ್ರೆ ಮುಕ್ತಿ ಸಿಗುತ್ತಾ ನಿಮಗೆ ಅಂತ ಹೇಳ್ತಾರೆ ಇಲ್ಲ ನಿಮಗೆ ಏನು ಆ ಜೀವನೋತ್ಸಾಹ ಆ ಉತ್ಸಾಹ ಅದ್ಭುತ ಕೆಲಸ ತಾವು ಮಾಡ್ತೀವಿ ಅನ್ನುವಂಥದ್ದು ತನ್ನನ್ನು ಪರೀಕ್ಷೆ ಮಾಡಿಕೊಳ್ಳುವಂಥದ್ದು ಕ್ಷಣ ಕ್ಷಣಕ್ಕೂ ಪರೀಕ್ಷೆ ಮಾಡ್ಕೊಳ್ಳುವಂಥದ್ದು ಒಂದು ತಪ್ಪಾದರೆ ತಪ್ಪಾಯಿತು ಅಂತ ಒಪ್ಕೊಳ್ಳುವಂಥದ್ದು ಅವ್ರು ಹೇಳ್ತಾರೆ ಒಂದು ಸಲ ಕಾಳಿದು ಕಾಶ್ಮೀರಕ್ಕೆ ಹೋದಾಗ ಅಲ್ಲೊಂದು ದುರ್ಗಾದೇವಿ ದೇವಸ್ಥಾನ ಒಡೆದು ಹಾಕಿಬಿಟ್ಟಿದ್ದಾರೆ ಎಲ್ಲರೂ ಹಾಕಿ ಹೋಗಿದ್ದೆ ಅಲ್ಲ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾಯಿದ್ರು ಸಿಟ್ಟು ಬಂದುಬಿಡ್ತು ಯಾರೋ ಬಂದು ಆಕ್ರಮಣ ಮಾಡಿ ನನ್ನ ದೇವಿ ವಿಗ್ರಹವನ್ನು ಒಡೆದು ಹಾಕಿಬಿಟ್ಟಿದಾರಲ್ಲ ಅಂತ ಸನ್ಯಾಸಿಗಳ ಕೋಪ ಬೇಡ ಅಂತೀವಲ್ಲ ಚಿಟ್ಟು ಬರೋದು ಅವ್ರಿಗೆ ಸಾಧ್ಯ ಚಿಟ್ಟು ಬರೋದು ಚಿಟ್ಟು ಬಂದು ಹೇಳಿದ್ರಂತೆ ಎಕ್ದ್ದಮ್ ಎತ್ಕೊಂಡು ಹೇಳಿದ್ರಂತೆ ತಾಯಿ ಯಾರು ನಿನ್ನ ವಿಗ್ರಹವನ್ನು ನಿನ್ನ ದೇವಸ್ಥಾನವನ್ನು ಭಗ್ನ ಮಾಡಿದ್ದಾರೋ ಅವ್ರನ್ನ ಬಿಡೋ ತನಕ ನಾನು ವಿಶ್ರಾಂತಿ ತೊಗೊಳ್ಳಲ್ಲ ಅಂತ ಅಂದ ಮರುಕ್ಷಣ ಅವ್ರ ಕಿವಿಯಲ್ಲಿ ತಾಯಿ ಹೇಳಿದಂಗೆ ಆಯಿತು ಇಡೀ ಪ್ರಪಂಚವನ್ನು ಸೃಷ್ಟಿ ಮಾಡಿದಂಥ ನನಗೆ ಒಂದು ದೇವಸ್ಥಾನ ಕಡಿಸ್ಕೊಳೋಕ್ಕಾಗಲ್ಲ ಏನಪ್ಪ ಇದು ಆತ್ಮ ಪರೀಕ್ಷಣೆ ಮಾಡ್ಕೊಳ್ಳೋ ಅವ್ರು ಹೇಳ್ತಾರೆ ತಾಯಿ ನನ್ನ ಕಿವಿಯಲ್ಲಿ ಹೇಳಿದ್ಲು ಇಡೀ ಸೃಷ್ಟಿಯನ್ನು ಮಾಡಿದಂಥ ನಾನು ಒಂದು ದೇವಸ್ಥಾನ ಕಟ್ಸ್ಕೊಳಕಾಗಲ್ವ ನೀನೇ ಕಟ್ಸ್ಕೊಡ್ಬೇಕಾದ ಆಗನಿಸ್ತಂತೆ ಅಮ್ಮ ಅದು ಮಾಡಲ್ಲ ನಾನು ನೋಡಿ ತನ್ನ ಆತ್ಮ ಪರೀಕ್ಷೆ ಮಾಡ್ಕೊಳ್ಳೋದು ಬರೀತ ಮನಸ್ಸಿಗೆಲ್ಲ ಹೊರಗಡೆ ಹೇಳ್ತಾರೆ ಹೀಗಾಯಿತು ನನಗೆ ಅಂತ ತನ್ನ ಎತ್ತಿ ಎದೆಯನ್ನು ಬಿಚ್ಚಿಡುವಂಥದ್ದು ಜನರನ್ನು ತಪ್ಪನ್ನು ಒಪ್ಪಿಕೊಳ್ಳುವಂಥದ್ದು ತಮಾಷೆಯಲ್ಲಿ ತಮಾಷೆ ಮಾಡಿಕೊಂಡು ಎಲ್ಲರ ಜೊತೆಗೆ ಒಂದಾಗಿ ಹೋಗುವಂಥ ಸನ್ಯಾಸ ಅತ್ಯಂತ ಅಪರೂಪವಾದಂಥ ಸನ್ಯಾಸ ಇವತ್ತಿಗೂ ಕೂಡ ಅವ್ರು ಹೇಳ್ತಾರೆ ಸನ್ಯಾಸ ಅಂದರೆ ಒಣ ಒಣ ಆಗಿ ಒದ್ದಾಡ್ಕೊಂಡು ಬದುಕಬೇಕು ಅಂತಿಲ್ಲ ಚೆನ್ನಾಗಿ ಬದುಕಿ ವಿಚಾರ ಮಾಡಿ ವೈಚಾರಿಕ ಮನೋಭಾವವನ್ನು ತುಂಬಿ ಮತ್ತು ಕ್ಷಣ ಸನ್ಯಾಸಿ ಬದಲಾಗಬೇಕು ಸಮಾಜ ಬದಲಾಗ ಬದಲಾಗಬೇಕು ಅಂತ ಹೇಳಿ ಕೊಟ್ಟಂಥ ವಿವೇಕಾನಂದರು ಎಲ್ಲರಿಗೂ ಆದರ್ಶ ಆಗಿದ್ದಾರೆ ಇದು ಮೂರನೇ ಹಂತ ನಾನು ತಗೋಬೇಕಾದದ್ದು ಪರುಷಮಣಿ ಅಂತ ಹೇಳಿದೆ ಆ ಪರುಷಮಣಿ ವಿಶ್ಲೇಷಣೆ ಸ್ವಲ್ಪ ಹೇಳಿ ಮಾತು ನಿಲ್ಲಿಸಿದೆ ಪರುಷಮಣಿ ಅಂದ್ರೇನು ನಾವು ನಂಬ್ಕೊಂಡಿದ್ದೇವೆ ಕಲ್ಪನೆ ಅದು ಇಲ್ಲ ಅದು ಒಂದು ಶಿಲೆ ಒಂದು ಕಲ್ಲು ಆ ಕಲ್ಲನ್ನು ಯಾವುದಕ್ಕೆ ಮುಟ್ಟಿಸಿದ್ರೂ ಅದು ಬಂಗಾರವನ್ನಾಗಿ ಮಾಡುತ್ತೆ ಯಾವ ವಸ್ತುವನ್ನಾದರೂ ಬಂಗಾರ ಮಾಡುವಂಥದ್ದು ಪರುಷ ಶಿಲೆ ಅಂತ ಕರೀತಾರೆ ಅದನ್ನು ನಾವು ಇಂಗ್ಲೀಷಲ್ಲಿ ಮಿಡಾಸ್ ಟಚ್ ಅಂತ ಹೇಳ್ತೀವಿ ಆ ಮಿಡಾಸನ್ ಕರ್ಮ ಪಾಪ ಅವನೇನೋ ಕೇಳ್ಕೊಂಬಿಟ್ಟ ನಾನು ಮುಟ್ಟಿದ್ದೆಲ್ಲ ಬಂಗಾರ ಆಗಬೇಕು ಅಂತ ಫಿಲಾಸಫರ್ ಸ್ಟೋನ್ ಮಿಡಾಸ್ ಅಂತಿದ್ದ ಅವನೇನು ಮಾಡ್ದೆ ಮುಟ್ಟಿದ್ದೆಲ್ಲ ಬಂಗಾರ ಆಗಬೇಕು ಅಂತ ಕೇಳ್ಕೊಂಬಿಟ್ಟ ದೇವ್ರಿಗೆ ಕೊಟ್ಬಿಟ್ಟ ಅವನಿಗೆ ಸಂತೋಷೇ ಸಂತೋಷ ಏನು ಮುಟ್ಟಿದ ಏನು ಮುಟ್ಟಿದ ಎಲ್ಲ ಬಂಗಾರ ಆಯಿತು ಮಗಳು ಓಡ್ ಬಂದು ಅಪ್ಕೊಂಡ ಬಂಗಾರ ಆಗೋದ್ಲು ಆಗ ಅರ್ಥ ಆಯಿತು ಅವನಿಗೆ ಯಾವುದೂ ಅತಿಯಾದರೂ ಒಳ್ಳೆಯದಲ್ಲ ಅಂತ ಆದರೆ ಇದು ಬೇರೆ ಥರದ ಪರುಷ ಶಿಲೆ ಫಿಲಾಸಫರ್ ಸ್ಟೋನ್ ಅಂದರೆ ಮುಟ್ಟಿದ್ದೆಲ್ಲ ಬಂಗಾರ ಆಗುವಂಥದ್ದು ಪರುಷ ಶಿಲೆ ಯಾಕೆ ಹೇಳ್ತೀನಿ ಅಂದರೆ ವಿವೇಕಾನಂದರು ಯಾವುದನ್ನು ಮುಟ್ಟಿದ್ರೋ ಯಾವ ದರ್ಶನ ಮಾಡಿದ್ರೋ ಅದನ್ನು ಪೂರ್ತಿ ಬದಲಾಗುವವರೆಗೂ ಬಿಡಲಿಲ್ಲ ಕೆಲವ್ರು ಹಾಗಿರ್ತಾರೆ ಅವರು ಏನು ಮುಟ್ಟಿದ್ದು ಚಿನ್ನ ಆಗ್ತದೆ ವಿವೇಕಾನಂದರು ಹಾಗಿದ್ರು ಅಂತ ಒಂದು ಅಡಿಗರು ಒಂದು ಪದ್ಯ ಬರ್ತದೆ ನನಗೆ ಭಾಳ ಇಷ್ಟವಾದಂಥ ಪದ್ಯ ಅದು ನನ್ನ ಅವತಾರ ಅಂತ ಬರೀತಾರೆ ನನ್ನ ಅವತಾರ ಅಂತ ಆದರೆ ಬರೀತಾರೆ ರಾಮ ಇದ್ನಲ್ಲ ಪುದ್ದಂಡ ದೊರ್ದಂಡ ರಾಮ ಇದ್ನಲ್ಲ ಕೋದಂಡ ಅವನ ರಾಮ ಇದ್ನಲ್ಲ ರಾಮ ಬ್ರಿಡ್ಜ್ ಕಟ್ಟಿದ್ನಲ್ಲ ಸಮುದ್ರಕ್ಕೆ ನಾನು ಅಲ್ಲೇ ಇದ್ದೆ ಸ್ವಾಮಿ ಅವನ ಪಕ್ಕದಲ್ಲಿ ನಾನೇ ಇದ್ದೆ ಮೊದಲನೇ ಕಲ್ಲಿ ನಾನೇ ಹಾಕಿದ್ದು ರಾಮನ ಜಯಕೋಲ್ ಘೋಷ ಮಾಡಿದವನು ನಾನೇ ಮೊದಲೇದವನು ಆದರೆ ಅವನು ರಾಮ ಆಗಿ ಅವತಾರ ಪುರುಷ ಆದ ನಾನು ಇಲ್ಲೇ ಉಳ್ಕೊಂಡ್ಬಿಟ್ಟೆ ಕೃಷ್ಣ ಕೃಷ್ಣ ಗೋವರ್ಧನಗಿರಿ ಎತ್ತಿದ ಪಕ್ಕದಲ್ಲೇ ಇದ್ದೆ ನಾನು ರಾಸಕ್ರೀಡೆಯಲ್ಲೂ ನಾನು ಇದ್ದೆ ಸ್ವಾಮಿ ಇದ್ದೆ ನಾನು ಆದರೆ ಕೃಷ್ಣ ದೊಡ್ಡವನಾದ ನಾನು ಅಲ್ಲೇ ಉಳ್ಕೊಂಡೆ ಅಂತ ಹೇಳ್ತಾ ಹೇಳ್ತಾ ಕೊನೆ ಗಾಂಧಿ ಬಗ್ಗೆ ಹೇಳ್ತಾರೆ ಯಾವ ರಸವು ಸೋಂಕಿತವನ ಯಾವ ಶಿಲೆಯು ತಾಗಿತವನ ಸಾಗುವಾಗ ಗಟ್ಟಿ ಚಿನ್ನವಾಗಿ ಸಾಗಿದ ನಾನು ಕಬ್ಬಿಣ ಕರಿ ಕಬ್ಬಿಣ ನಾನು ಗಾಂಧಿ ಜೊತೆಗೆ ಇದ್ದೆ ಮೊದಲು ಗಾಂಧಿ ಟೋಪಿ ಹಾಕೊಂಡಿದ್ದು ನಾನೇ ಗಾಂಧೀಜಿ ಜಯ ಎಂದವನು ನಾನೇ ಅವ್ರ ಜೊತೆಗೆ ಇದ್ದೆ ಆದರೆ ಯಾವ ರಸವು ಸೋಂಕಿತವನ ಯಾವ ರಸ ಮುಟ್ತೋ ಆ ಮನುಷ್ಯನಿಗೆ ಗೊತ್ತಾಗಲಿಲ್ಲ ಯಾವ ಶಿಲೆ ತಾಗಿತೋ ಅದೇ ಪರುಷ ಶಿಲೆ ತಾಗ್ತೋ ಗೊತ್ತಾಗಲಿಲ್ಲ ಸಾಗುವಾಗ ಗಟ್ಟಿ ಚಿನ್ನವಾಗಿ ಸಾಗಿದ ಆದರೆ ನಾನು ಲೋಹ ಕಬ್ಬಿಣ ಕರಿ ಕಬ್ಬಿಣ ಆ ಕಬ್ಬಿಣ ಹುಡ್ಕೊಂಬಿಟ್ಟೆ ಅಂತ ಆ ರಸ ತಟ್ಟಬೇಕು ರಸ ತಟ್ಟಿದಾಗ ಆ ಬದಲಾವಣೆಯಾಗಿ ಹೋಗುವಂಥದ್ದು ವಿವೇಕಾನಂದರ ಸಂಪರ್ಕಕ್ಕೆ ಬಂದಂಥವರು ಪ್ರತಿಯೊಬ್ಬರು ಕೂಡ ಹಾಗೆ ಚಿನ್ನವಾಗಿ ಹೋದರು ಅಂತ ಅದನ್ನು ಜಿ ಎಸ್ ಎಸ್ ಜಿ ಎಸ್ ಶಿವರುದ್ರಪ್ಪನವರು ಶ್ರೀ ವಿವೇಕಾನಂದ ಅನ್ನುವ ಕವನದಲ್ಲಿ ಎಷ್ಟು ಚೆಂದ ಬರೀತಾರೆ ಮೂರೇ ಮೂರು ಸಾಲ ಮೊದಲೇನು ಮೂರು ಸಾಲ ಹೇಳ್ತೇನೆ ಅವ್ರು ಹೇಳ್ತಾರೆ ಪರಮ ಆಚಲದ ಶಿವಗಂಗೆಯನ್ನು ತಂದು ಜಗಕ್ಕೆಲ್ಲ ಹರಿಸಿರುವ ಯೋಗ ಪುರುಷ ಮುಟ್ಟಿದ್ದು ಹೊನ್ನಾಯಿತು ದಿವ್ಯ ಪುರುಷ ಅಂತ ವಿವೇಕಾನಂದರ ಬಗ್ಗೆ ಹೇಳೋದು ಪರಮ ಆಚಲ ರಾಮಕೃಷ್ಣ ಪರಮಹಂಸ ಆ ಪರ್ವತದಿಂದ ಇದ್ದಂಥ ಶಿವಗಂಗೆಯನ್ನು ತಂದು ಜಗತ್ತಿಗೆಲ್ಲ ಹರಿಸಿದೆಯಲ್ಲಪ್ಪ ಜಗಕ್ಕೆಲ್ಲ ಹರಿಸಿರುವ ಯೋಗ ಪುರುಷ ಮುಟ್ಟಿದ್ದು ಹೊನ್ನಾಯಿತು ದಿವ್ಯ ಪುರುಷ ವಿವೇಕಾನಂದರು ಮುಟ್ಟಿದ್ದೆಲ್ಲ ಹೊನ್ನಾಯಿತು ವ್ಯವಸ್ಥೆ ಆಯಿತು ಮನುಷ್ಯರಾಯಿತು ಸಾಮಾನ್ಯರಾಗಿದ್ದವರು ಅಸಾಮಾನ್ಯರಾಗಿ ಹೋದರು ಶಕ್ತಿ ಇಲ್ಲ ಅಂದ್ಕೊಂಡವ್ರು ಅಸಾಮಾನ್ಯ ಶಕ್ತಿ ಉಳ್ಳವರಾದರು ಯಾವ ವ್ಯವಸ್ಥೆ ಕುಸಿದು ಹೋಗಿತ್ತ ವ್ಯವಸ್ಥೆ ಸರಿಯಾಯಿತು